ಕುಮಟಾದ ಡಾಕ್ಟರ್ ಎ ವಿ ಬಾಳಿಗಾ ಕಾಮರ್ಸ್ ಕಾಲೇಜಿನಲ್ಲಿ ಹದಿನೈದು ದಿನಗಳು ನಡೆಯಲಿರುವ ಆನ್ಲೈನ್ ಕೆಸಿಇಟಿ ತರಗತಿಗಳಿಗೆ ಚಾಲನೆ ನೀಡಲಾಯಿತು.
ವಿಕಸನ ಫೌಂಡೇಶನ್ ವತಿಯಿಂದ ರಾಮಕೃಷ್ಣ mission, B N M Institute of Technology, T C H R ವಿವೇಕ ಶಿಕ್ಷಣ ವಾಹಿನಿ, ಸ್ವಾಮಿ ವಿವೇಕಾನಂದ ಶ್ರೇಷ್ಠ ಭಾರತ ಸಂಸ್ಥಾನ ಹಾಗೂ ಯುವಾ ಬ್ರಿಗೇಡ್ನ ಸಹಕಾರದೊಂದಿಗೆ ಹತ್ತು ದಿನಗಳ ಕಾಲ ನಡೆಯುವ ಆಫ್ಲೈನ್ ಹಾಗೂ ಹದಿನೈದು ದಿನಗಳ ಕಾಲ ನಡೆಯುವ ಆನ್ಲೈನ್ ಕೆಸಿಇಟಿ ತರಗತಿಯ ಉದ್ಘಾಟನೆಯನ್ನ ಕಾಲೇಜಿನ ಪ್ರಾಂಶುಪಾಲರಾದ ಎನ್ಜಿ ಹೆಗಡೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಕಾಲೇಜಿನಲ್ಲಿ ಈ ತರಹದ ಕಾರ್ಯಕ್ರಮ ನಡೆಯುತ್ತಾ ಇರುವುದು ಹೆಮ್ಮೆಯಾಗಿದೆ. ಕಾರಣ, ತುಂಬಾ ಹಣವನ್ನ ಕೊಟ್ಟು ಕಲಿಯಬೇಕಾದ ಈ ತರಹದ ಕೋರ್ಸುಗಳು ಇಂದು ಕೇವಲ ಒಂಬೈನೂರ ಐವತ್ತು ರೂಪಾಯಿಗಳಿಗೆ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಸಿಗುವಂತಾಗಿದೆ. ಅಲ್ಲದೆ ಸ್ಟಡಿ ಮೆಟೀರಿಯಲ್ ಕೂಡ ನೀಡುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆಯಬೇಕು ಎಂದರು. ನಂತರ ಮಾತನಾಡಿದ ಕಿರಣ್ ರಾಮ್ ಅವರು, ಇಂದು ವಿಜ್ಞಾನ ಯುಗವಾಗಿದ್ದು ಭಾರತ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತಿದೆ. ಇದಕ್ಕೆ ವಿಜ್ಞಾನ ವಿದ್ಯಾರ್ಥಿಗಳ ಪಾತ್ರ ಬಹುಮುಖ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ಕೆ ನೀವು ಜೊತೆಯಾಗಬೇಕಾದರೆ ಈಗಿನ ಶಿಕ್ಷಣ ಅತಿ ಮುಖ್ಯವಾಗಿದೆ ಎಂದರು. ಟಿಸಿಎಚ್ಆರ್ ಸಂಸ್ಥೆಯ ಬಿಸಿನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಅಣ್ಣಪ್ಪ ನಾಯ್ಕ್ ಬಗೋಣ ಪ್ರಸ್ತಾವಿಸಿ, ಇನ್ನು ಹತ್ತು ದಿನಗಳ ಕಾಲ ಉತ್ತರ ಕನ್ನಡ ಕುಮಟಾ ಹಾಗೂ ಹಳಿಯಾಳದಲ್ಲಿ ನಡೆಯುವ ಆಫ್ಲೈನ್ ತರಗತಿಗಳ ಬಗ್ಗೆ ಹಾಗೂ ಹದಿನೈದು ದಿನಗಳ ಕಾಲ ನಡೆಯುವ ಆನ್ಲೈನ್ ತರಗತಿಯ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಶಿಕ್ಷಕರಾದ ಹೇಮಾ ಪೈ ಹಾಗೂ ಯುವ ಬ್ರಿಗೇಡ್ ಕಾರ್ಯಕರ್ತರಾದ ರವೀಶ್ ನಾಯ್ಕ್, ಸಂದೀಪ್ ಮಡಿವಾಳ್, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು. ಕುಮಟಾ, ಹೊನ್ನಾವರ, ಸಿರಸಿ ಹಾಗೂ ಅಂಕೋಲಾ ತಾಲೂಕಿನಿಂದ ಆಗಮಿಸಿದ ವಿದ್ಯಾರ್ಥಿಗಳು ತರಗತಿಯಲ್ಲಿ ಪಾಲ್ಗೊಂಡರು. Canara plus news, Kumta.